Hello friends, welcome to KANAMADI IAS and KAS YouTube channel. ನೋಡಿ, ಮತ್ತೆ ಇವತ್ತು ಈ 615 PSI ಎಕ್ಸಾಮ್ದು ಈ ಹುದ್ದೆಗಳ ಬಗ್ಗೆ, ಮತ್ತು ಇವನ್ ಆರ್ಥಿಕ ಒಂದು ಅನುಮೋದನೆ ನೀಡಿದ್ರ ಬಗ್ಗೆ, ಮತ್ತು ಇವನ್ ಪೊಲೀಸ್ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ಗಳ ಬಗ್ಗೆ ಮತ್ತೆ ಇವತ್ತು ನ್ಯೂಸ್ ಒಳಗೆ ಬಂದಿದೆ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಇದೇ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು ಅಂತ ಕೂತಿದ್ದೀರೋ, ನಾನು ಹೇಳ್ತಾ ಇದ್ದೀನಿ, ನಾನು ಆಲ್ರೆಡಿ 2 ವಾರದಿಂದ ಇದ್ರ ಮೇಲೆ ವಿಡಿಯೋ ಮಾಡಿದ್ದೀನಿ. ಪೇಪರ್ 1ಗೆ ಏನು ಮಾಡಬೇಕು, ಸ್ಟ್ರಾಟಜಿ ಹೆಂಗೆ ಮಾಡಬೇಕು, ಫಿಸಿಕಲ್ ನೀವು ಯಾವಾಗ ಶುರು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ. ಆ್ಯಂಡ್ I hope ಭಾಳಷ್ಟು ಜನ ನನಗೆ ಪ್ರಾರಂಭ ಮಾಡಿದವರು ಮೆಸೇಜ್ ಕೂಡ ಕಳಿಸಿದ್ದೀರಾ. ಯಾರ್ಯಾರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಲೈಕ್ ನೋಟಿಫಿಕೇಷನ್ ಯಾವಾಗ ಆಗುತ್ತೆ, ಈ ಡೌಟ್ಸ್ಗಳೆಲ್ಲ ಬೇಡ. ಆ್ಯಂಡ್ ಈ ಡೌಟ್ಸ್ಗಳಿಂದ ನಿಮಗೆ ಎಕ್ಸಾಮ್ ಕ್ಲಿಯರ್ ಆಗೋದಿಲ್ಲ. ಇವತ್ತಿಂದಾನೇ ನೀವು ಇದರ ಪ್ರಿಪ್ರೇಷನನ್ನು ಶುರು ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇದೇ 15ನೇ ತಾರೀಕು, ಡಿಸೆಂಬರ್ 15ನೇ ತಾರೀಕಿಂದ ಈ ಒಂದು ಮೆಂಟರ್ಶಿಪ್ ಪ್ರೋಗ್ರಾಮ್ ಪ್ರಾರಂಭ ಆಗ್ತಾ ಇದೆ ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ. ಯಾರು ಧಾರವಾಡದೊಳಗಿದ್ದೀರೋ ಇದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್. ಕಲ್ಯಾಣ್ ನಗರದ 10th ಕ್ರಾಸ್ನಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಇದೆ. ಸೊ ಇಲ್ಲಿಗೆ ಬಂದು ನೀವು ಅಡ್ಮಿಷನ್ನ ತಗೋಬೋದು. ಪ್ರತಿಯೊಂದು ಹಂತದಲ್ಲೂ ಕೂಡ ವಿದ್ಯಾರ್ಥಿಗಳ ಜೊತೆಗೆ ನಾವು ಇರ್ತೀವಿ. ಆ್ಯಂಡ್ ನಾನು ಸಹಾಯ ಮಾಡಲಿಕ್ಕೆ ನಿಮಗೆ ಸಿದ್ಧನಿದ್ದೀನಿ. ಪ್ರಬಂಧಗಳನ್ನು ಹೇಳ್ಕೊಡುತ್ತೆ ಆ್ಯಂಡ್ ಟ್ರಾನ್ಸ್ಲೇಷನ್ ಹೇಳ್ಕೊಡುತ್ತೆ, ಅದ್ರ ಜೊತೆಗೆ ಇವನ್ ಪ್ರಿಸೈಸ್ ರೈಟಿಂಗ್ ಕೂಡ ನಿಮಗೆ ಹೇಳ್ಕೊಡುತ್ತೆ. ಸೊ ಪೇಪರ್ 1ಗೆ ಏನು ಕಂಪ್ಲೀಟ್ ಗೈಡ್ ಬೇಕೋ ಅದನ್ನು ನೀಡಲಾಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಸೆಕೆಂಡ್ ಪೇಪರ್ಗಳ ಟೆಸ್ಟ್ ಸೀರೀಸ್ನು ಕೂಡ ಮಾಡ್ತೀವಿ ನಾವು. ಸೆಕೆಂಡ್ ಪೇಪರ್ ಟೆಸ್ಟ್ ಸೀರೀಸು ಹೆಂಗೆ ಮಾಡ್ತೀವಿ ಅಂದರೆ, ಸುಮ್ಮನೆ ಎಲ್ಲ ಸಬ್ಜೆಕ್ಟ್ ಇದ್ದಿದ್ದೆಲ್ಲ ಒಂದೊಂದು ಸಬ್ಜೆಕ್ಟ್ ಲೈಕ್ ಒಂದು ಟಾರ್ಗೆಟ್ ಕೊಡುತ್ತೆ ನಿಮಗೆ. ಆ ವಾರ ನೀವು ಆ ಒಂದು ಸಬ್ಜೆಕ್ಟ್ನ ಓದಬೇಕು. ಆ ಸಬ್ಜೆಕ್ಟ್ ಮೇಲೇ, ಆ ಒಂದು ವಿಷಯಗಳ ಮೇಲೇ ನಿಮಗೆ ಎಕ್ಸಾಮ್ನ ಕಂಡಕ್ಟ್ ಮಾಡುತ್ತೆ. ಅದು ಕೂಡ ಲೆವೆಲ್ ನಿಮಗೆ ಇವತ್ತು ಏನು ಎಕ್ಸಾಮ್ಸ್, ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗೆ ಯಾವ ಲೆವೆಲ್ಗೆ ಬರ್ತಿದ್ದಾವೆ ಅದೇ ಲೆವೆಲಲ್ಲಿನೇ ಆ ಎಕ್ಸಾಮ್ಸ್ ಇರುತ್ತೆ. ನನಗೇನನ್ಸುತ್ತೆ, ಒಂದು ವಾರದೊಂದಿಗೆ ಒಂದು ಟಾರ್ಗೆಟ್ನ ಕೊಟ್ಟು ಆ ಒಂದು ವಿಷಯದ ಮೇಲೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿ ಸಬ್ಜೆಕ್ಟ್ ವೈಸ್ ಎಕ್ಸಾಮ್ನ ಕಂಡಕ್ಟ್ ಮಾಡಿದರೆ ಸೆಕೆಂಡ್ ಪೇಪರ್ ಒಳಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರ್ಯಾರೆಲ್ಲ ಈ ಸರ್ತಿ ಆಗಲೇಬೇಕು ಅಂತ ಆಸ್ಪೈರ್ ಮಾಡ್ತಿದ್ದೀರಾ, ಇದೇ ಡಿಸೆಂಬರ್ 15ರಂದು ಸಾಯಂಕಾಲ 5 ಗಂಟೆಗೆ, ಓಕೆ, 5 ಗಂಟೆಗೆ ನಮ್ಮ ವಿದ್ಯಾರ್ಥಿಗಳು ಯಾರು ಪಾಸ್ ಆಗಿದ್ದಾರೆ, 5:45 ಒಳಗೆ ಪಾಸ್ ಆದಂಥ ವಿದ್ಯಾರ್ಥಿಗಳು ಅವರು ನಿಮ್ಮ ಜೊತೆಗೆ ಇಂಟ್ರಾಕ್ಷನ್ ಮಾಡೋಕ್ಕೆ ಬಂದಿರ್ತಾರೆ. ಆ್ಯಂಡ್ ಇದು ಒಂದು ಸೆಷನ್ ಮಾತ್ರ ಬೇರೆಯವರು ಕೂಡ ಅಟೆಂಡ್ ಮಾಡ್ಬೋದು, ನೀವು ಬಂದುಬಿಟ್ಟು ಕೂಡ ಅಟೆಂಡ್ ಮಾಡ್ಬೋದು. ಹೆಂಗಿರುತ್ತೆ, ನಮ್ಮ ಏನು ಪ್ಲ್ಯಾನ್ ಇದ್ದಾವೆ, ಲೈಕ್ ಯಾವ ಥರ ಕ್ಲಾಸಸ್ ನಡೆಯುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡಲಾಗುತ್ತೆ ಅವತ್ತು. ಸೊ ಇವ ಆಲ್ are welcome guys. ಯಾರು ನೋಡಿ, ಆಲ್ರೆಡಿ ಭಾಳಷ್ಟು ಜನ ಅಡ್ಮಿಷನ್ ತೊಗೊಂಡಿದ್ದಾರೆ. ಅಡ್ಮಿಷನ್ ತೊಗೋಬೇಕಂತ ಇತ್ತು, ನಾನು ಊರಿಗೆ ಹೋಗಿದ್ದೆ, PDO exam ಹೋಗ್ಯಾನ, ಅಲ್ಲಿ ಹೋಗಿದೆ, ಅಂತ ಆಮೇಲೆಲ್ಲ ನನಗೆ ಹೇಳಬೇಡ್ರಿ. ಯಾರು ಅಡ್ಮಿಷನ್ ತೊಗೊಳ್ಳೋರಿದ್ದೀರಿ, ಆದಷ್ಟು ಬೇಗ ಬಂದು ಅಡ್ಮಿಷನನ್ನು ತೊಗೊಳ್ರಿ. 15ಗೆ ಹೋಗಿ ನಾನು ಅಡ್ಮಿಷನ್ ತೊಗೊಳ್ಳೋಣ ಅಂತ ಕೂಡಬೇಡ್ರಿ. ನಿಮಗೆ ಪ್ರತಿಯೊಂದು ಹಂತದೊಳಗೂ ಫಿಸಿಕಲ್ ಎಕ್ಸಾಮ್ಗೆ ಆಮೇಲೆ ಪ್ರತಿಯೊಂದಕ್ಕೂ ನಿಮಗೆ PSI exam ಮುಗಿಯೋವರೆಗೂ ನಮ್ಮ ಕಡೆಯಿಂದ ಸಪೋರ್ಟ್ ಸಿಗುತ್ತೆ friends. You can feel free. And ಅಷ್ಟೇ ಅಲ್ಲ, ಮೊದಲು 15 ದಿನ ನಾನು ಕ್ಲಾಸ್ ಆದಮೇಲೆ ನಿಮಗೆ ಈವನ್ ಸಂಡೇ ಟೆಸ್ಟ್ ಕೂಡ ಕಂಡಕ್ಟ್ ಮಾಡುತ್ತೆ. ನಾವು ಏನು ಕ್ಲಾಸ್ ಒಳಗೆ ಹೇಳಿರ್ತೀವಿ ಅದನ್ನು ನಿಮ್ಮ ಕಡೆಯಿಂದ ಮಾಡಿಸುತ್ತೆ. ಯಾರ್ಯಾರೆಲ್ಲ ಈಗ ಜಸ್ಟ್ ಸ್ಟಾರ್ಟ್ ಮಾಡಬೇಕು ಅಂತಿದ್ರಿ, ನೀವೇ ಇಲ್ಲಿ ಜಾಯಿನ್ ಆಗಬೇಕಾಗಿದೆ ಫ್ರೆಂಡ್ಸ್. ಯಾರ್ಯಾರೆಲ್ಲ ಸರ್ ನಾನು ಆಲ್ರೆಡಿ 5 ವರ್ಷ ಓದಿನಿ, 10 ವರ್ಷ ಓದಿನಿ, ಹಾಂ ನೀವು ಓದ್ಕೋಬೋದು. ನೀವು ಟೆಸ್ಟ್ ಸೀರೀಸ್ ಯಾವಾಗ ಶುರು ಆಗುತ್ತೆ ಅವಾಗ ಜಾಯ್ನ್ ಆಗ್ಬೋದು. ಆದರೆ ಕ್ಲಾಸಿಗೆ ಮಾತ್ರ ಯಾರ್ಯಾರೆಲ್ಲ ಈಗ ಫ್ರೆಷರ್ಸ್ ಇದ್ದೀರಿ, ತಪ್ಪದೆ ಜಾಯ್ನ್ ಆಗಿ ಇದರ ಉಪಯೋಗವನ್ನು ನೀವು ತಗೊಳ್ಳಿ ಫ್ರೆಂಡ್ಸ್. PSI exam pass ಆಗಲಿಕ್ಕೆ ಈ ಪೇಪರ್ 1 ಇದೆ ಅಲ್ವಾ, ಅದು ಬಹಳನೇ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಆದಷ್ಟು ಬೇಗ ನೋಡಿ, ನೀವು ಇಲ್ಲೇ ಜಾಯ್ನ್ ಆಗಬೇಕು ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ನಾನಂತೂ ತೊಗೊಳಂಗಿಲ್ಲ ಅಡ್ಮಿಷನು, ಬಟ್ ಈಗಿನಿಂದನೇ ನಿಮ್ಮ ಪ್ರಿಪ್ರೇಷನನ್ನು ಶುರು ಮಾಡಿ. ಆಮೇಲೆ ಆನ್ಲೈನ್ ಒಳಗೂ ಕೂಡ ಈ ಕೋರ್ಸ್ ಅವೈಲಬಲ್ ಇದೆ. ನಮ್ಮ ಆ್ಯಪ್ ಇದೆ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಆ ಒಂದು ಆ್ಯಪ್ ಒಳಗೂ ಕೂಡ ನಿಮಗೆ ಇವು ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ಮಾಡಲಾಗುತ್ತೆ ಫ್ರೆಂಡ್ಸ್. ಇಲ್ಲೂ ಕೂಡ ಜಾಯ್ನ್ ಆಗಿ. ಯಾರ್ಯಾರೆಲ್ಲ ಧಾರವಾಡದಿಂದ ಹೊರಗಿದ್ದೀರೋ ಆನ್ಲೈನ್ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇದೆ ಕನಮಡಿ ಇನ್ಸ್ಟಿಟ್ಯೂಟ್. ಇಲ್ಲಿ 20ನೇ ತಾರೀಕಿಂದ ನಿಮಗೆ ಕ್ಲಾಸಸ್ಗಳು ಪ್ರಾರಂಭ ಆಗ್ತಿದ್ದಾವೆ. ಆ್ಯಂಡ್ ಏನೇ ನಾನು ಆಫ್ಲೈನ್ ಒಳಗೆ ಹೇಳ್ತಿದ್ದೀನಿ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಆನ್ಲೈನ್ ಒಳಗೂ ಕೂಡ. ಆ್ಯಂಡ್ ಇದರ ಉಪಯೋಗವನ್ನು ತಗೊಳ್ರಿ. I am sure like ಅತಿ ಹೆಚ್ಚು ಜನ ಈ PSI ಎಕ್ಸಾಮ್ಗಳಲ್ಲಿ ಏನು ನಮ್ಮ ಇನ್ಸ್ಟಿಟ್ಯೂಟಿಂದ ಪ್ರತಿ ವರ್ಷ ಆಗ್ತಾರೆ. ಎದಕ್ಕೆ ಆಗ್ತಾರೆ ಅಂದರೆ ಪರ್ಸ್ನಲ್ ಆಗಿ ಅವರಿಗೆ ಗೈಡ್ ಮಾಡೋದ್ರಿಂದ ಸೊ ರ್ಯಾಂಕ್ಸ್ಗಳು ಬರ್ತವೆ. ಅದು ಟಾಪ್ 10 ರ್ಯಾಂಕ್ಸ್ ಒಳಗೆ ಎಷ್ಟೋ ಜನ ಬಂದಿದ್ದಾರೆ, 45 ಮಾರ್ಕ್ಸ್ ಎಲ್ಲ ತೊಗೊಂಡಿದ್ದಾರೆ ನಮ್ಮ ಹತ್ರ ಬರುವಂಥ ವಿದ್ಯಾರ್ಥಿಗಳು. ಎದಕ್ಕಂದರೆ 10, 20, 30 ಎಕ್ಸಾಮ್ಸ್ಗಳನ್ನು ಕಂಟಿನ್ಯೂಸ್ ಆಗಿ ಬರ್ಸೋದ್ರಿಂದ. ಆಮೇಲೆ ಈಗ 600 PSI exam ಮುಗಿಯೋವರೆಗೂ ಒಂದಲ್ಲ ಒಂದು ಪ್ರತಿಯೊಂದು ದಿನಾನೂ ಕೂಡ ನಾನು ಒಂದಲ್ಲ ಒಂದು ವಿಡಿಯೋನ ಇವನ್ ಯೂಟ್ಯೂಬ್ ಒಳಗೂ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾರು ಇಲ್ಲಿ ಬರ್ತಿದ್ದೀರಿ ಫೈನ್, ಬಟ್ ಇಲ್ಲಿ ಬರದೇ ಇರೋರ್ಗೂ ಕೂಡ I want you should be motivated, you should start. ಯಾವುದೇ ಕಾರಣಕ್ಕೂ ಹಿಂಜರಿಕೆ ಬೇಡ. ಆಮೇಲೆ ಅವಾಗ ಸ್ಟಾರ್ಟ್ ಮಾಡೋಣ ಇವಾಗ ಸ್ಟಾರ್ಟ್ ಮಾಡೋಣ ಗೋಲ್ ಪೋಸ್ಟ್ ಮಾಡಬೇಡ್ರಿ. ಫಿಸಿಕಲ್ ಯಾರ್ಯಾರು ಸ್ಟಾರ್ಟ್ ಮಾಡಿಲ್ಲ ಸ್ಟಾರ್ಟ್ ಮಾಡಿರಿ. 2 ವಾರ ಆಯಿತು ನಾನು ಫಿಸಿಕಲ್ ಬರೀ ರನ್ನಿಂಗ್ ಮಾಡಿ ತೋರಿಸಿಲ್ಲ ನಿಮಗೆ, ಇವನ್ ಜಂಪ್ ಹೆಂಗೆ ಮಾಡ್ಬೋದು, ಜಂಪ್ ಹೆಂಗೆ ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಓಕೆ, ಅದರ ಉಪಯೋಗವನ್ನು ತಗೊಳ್ರಿ. ಯಾರ್ಯಾರ್ದೆಲ್ಲ ಚೆಸ್ಟ್ ಬರೋದಿಲ್ಲ, ಎಕ್ಸ್ಪ್ಯಾನ್ಷನ್ ನೀವು ಹೆಂಗೆ ಮಾಡ್ಬೋದು ಅಂತ ಕೂಡ ನಾನು ಎಕ್ಸಸೈಸ್ ಮಾಡಿ ತೋರಿಸಿದ್ದೀನಿ. What else you need guys? And ನಿಮಗೆ ಇದರ ಉಪಯೋಗ ತಗೊಳ್ಳಿಲ್ಲ ಅಂದರೆ that is your problem. So ನಾನಂತೂ ಏನು ಮಾಡೋಕ್ಕಾಗುತ್ತೋ ಒಬ್ಬ ಟೀಚರ್ ಕಡೆಯಿಂದ ಅದನ್ನ ಮಾಡಲಿಕ್ಕೆ ರೆಡಿ ಇದ್ದೀನಿ. ಆಲ್ರೆಡಿ ನಾನು ಮಾಡಿ ತೋರಿಸಿದ್ದೀನಿ ಕೂಡ ಹಿಂದೆ ಕೂಡ. And I did so many videos, more than 100 videos for SS ಯಾವ ಒಂದು ಯೂಟ್ಯೂಬ್ ಒಳಗೆ ಇದ್ದಾವೆ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಮಾಡ್ತಿದ್ದೀವಿ ಅಂದರೆ ನಿಮಗೋಸ್ಕರ ಅದರ ಉಪಯೋಗವನ್ನು ತಗೊಳ್ರಿ. ಆದಷ್ಟು ಬೇಗ ಯಾರು ಧಾರವಾಡದೊಳಗಿದ್ದೀರಿ ಲೇಟ್ ಮಾಡಬೇಡ್ರಿ, ಆದಷ್ಟು ಬೇಗ ಬಂದು ಅಡ್ಮಿಷನ್ ತಗೊಳ್ರಿ. ನನ್ನ ಕಾನ್ಫಿಡೆನ್ಸ್ ಏನು ಅಂದರೆ ಕಾಲ್ ಫಾರ್ಮ್ ಬರೋದ್ರೊಳಗಾಗಿ ನೀವು ರೆಡಿ ಇರಬೇಕು. ಕಾಲ್ ಫಾರ್ಮ್ ಏನು ಅಪ್ಲಿಕೇಶನ್ ಬರ್ತವೆ ಅದ್ರೊಳಗೆ ರೆಡಿ ಇರಬೇಕು. ಆಮೇಲೆ ಯೂಟ್ಯೂಬ್ ಒಳಗೆ ಬರೇ ಏನು ಕಮೆಂಟ್ ಹಾಕ್ತಾರೆ, ಸರ್ ಯಾವಾಗ ಕಾಲ್ ಫಾರ್ಮ್ ಬರ್ತೈತೆ, ಯಾವಾಗ ಕಾಲ್ ಫಾರ್ಮ್ ಬರ್ತೈತೆ. ಅರೇ ಭಯ್ಯ, ಇನ್ನೂ ಒಂದು ವರ್ಷ ಬಿಟ್ಟು ಕಾಲ್ ಫಾರ್ಮ್ ಬಂದರೂ ನೀವು ಪಾಸ್ ಆಗೋಕ್ಕೆ ರೆಡಿ ಇದ್ದೀರಾ? ಪಾಸ್ ಆಗುವಷ್ಟು ಎಬಿಲಿಟಿ ನಿಮ್ಮ ಹತ್ರ ಇದೆಯಾ? ಇಲ್ಲ. ಇದನ್ನು ಯಾರೂ ವಿಚಾರ ಮಾಡಂಗಿಲ್ಲ ನೀವು. This is a problem. ದಯವಿಟ್ಟು ಆ ಕ್ವಶನ್ ಕೇಳಬೇಡ್ರಿ. ನೆಕ್ಸ್ಟ್ ಮಂತು ಬರ್ಬೋದು, ಜನವರಿ ಒಳಗೂ ಬರ್ಬೋದು, ಫೆಬ್ರವರಿ ಒಳಗೂ ಬರ್ಬೋದು. ಆಲ್ರೆಡಿ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ ಅಂತ ಹೇಳಿದ್ದಾರೆ, ಮತ್ತೇನು ಬೇಕು? ಓಕೆ, ಅದರ ಡಾಕ್ಯುಮೆಂಟ್ನ ನಾನು ಗ್ರೂಪ್ ಒಳಗೆ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಲಾಸ್ಟ್ ಟೈಮ್ ಕೂಡ ನಾನು ಎಷ್ಟು ವೇಕೆನ್ಸಿ ಇದಾವೆ ಅದನ್ನೆಲ್ಲ ತೋರಿಸಿದ್ದೀನಿ. ಆ್ಯಂಡ್ ನಿಮಗೆ ಒಂದು ಹೋಲಿಸ್ಟಿಕ್ ಆಗಿ ಇಲ್ಲಿ ಹೇಳ್ಕೊಡುತ್ತೆ, ವೈಯಕ್ತಿಕ ಕಾಳಜಿಯಿಂದ ಹೇಳ್ಕೊಡುತ್ತೆ. ಆ್ಯಂಡ್ ನಿಮಗೆ ಇದು ಅರ್ಥ ಆಗೋದಿಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಇಷ್ಟು ವೈಯಕ್ತಿಕ ಕಾಳಜಿಯಿಂದ ನಾನು ಮಾಡಿರುವಂಥ ವಿಡಿಯೋಗಳನ್ನ ಪ್ರತಿಯೊಂದನ್ನು ನೋಡ್ರಿ. ಸಿಲೆಬಸ್ ಮಾಡಿದ್ದೀನಿ, ಸ್ಟ್ರಾಟಜಿ ಮಾಡಿದ್ದೀನಿ. So many people are even approaching me. So ಇದರ ಉಪಯೋಗವನ್ನು ಧಾರವಾಡದೊಳಗೆ ಇದ್ದವರು ತಗೊಳ್ರಿ. ಆದಷ್ಟು ಬೇಗ ಕಲ್ಯಾಣ ನಗರ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ನಿಮ್ಮ ಅಡ್ಮಿಷನನ್ನು ತೊಗೊಂಡಿದ್ದೆ ಆದರೆ, ಆ್ಯಂಡ್ ಎಕ್ಸಾಮ್ ಕಾಲ್ಫಾರ್ಮ್ ಬರೋದ್ರಾಗೆ ನನಗೆ ನೀವು ಪ್ರಿಪೇರ್ ಆಗಿರಬೇಕು. That is what my aim guys. Okay, ಈ ಒಂದು ಪ್ರೋಗ್ರಾಮಿಂದ ಅತಿ ಹೆಚ್ಚು ಜನರನ್ನ ನಾನು PSI ಮಾಡಿ ತೋರಿಸ್ಬೇಕು. That's it. ನನಗೆ ಎಷ್ಟು ಅವರ್ಸ್ ಅದಕ್ಕೆ ಹೋಗುತ್ತೆ I don't care, but I want to work. ನೀವು ಕೂಡ ವರ್ಕ್ ಮಾಡೋಕ್ಕೆ ರೆಡಿ ಇದ್ದೀನಿ ಸರ್, ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಅನ್ನೋರು ಬನ್ನಿ, ಅಡ್ಮಿಷನ್ ತೊಗೊಳ್ರಿ. ಈವನ್ ಆನ್ಲೈನ್ ಒಳಗೂ ಕೂಡ ಆ್ಯಪ್ ಒಳಗೆ ಅಡ್ಮಿಷನ್ ತೊಗೊಳ್ರಿ. ಆಫ್ಲೈನ್ ಒಳಗೆ ಹೆಂಗೆ ಹೇಳ್ಕೊಡುತ್ತೆ ನಿಮ್ಗೆ, ಆನ್ಲೈನ್ ಒಳಗೂ ಕೂಡ ಹಾಗೇನೆ ಹೇಳ್ಕೊಡುತ್ತೆ ಫ್ರೆಂಡ್ಸ್. ಹೇಳೋದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. And if you face any problem, I am there to help you. Okay, ನಿಮ್ಮ ಜೊತೆ ನಾನು ಇರ್ತೀನಿ, ಅದಕ್ಕೆ ಹೆಲ್ಪ್ ತೊಗೊಳ್ರಿ. ಆ್ಯಂಡ್ ಡಿಸೆಂಬರ್ 15ಗೆ ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡ್ರಿ. ಧಾರವಾಡದೊಳಗೆ ಯಾರಿದ್ದೀರಿ ಬಂದು ಅವತ್ತು ಮೀಟ್ ಕೂಡ ಆಗಿ ಹೋಗ್ರಿ. ಅವತ್ತು ನಿಮಗೆ ಪ್ರೀ ಕ್ಲಾಸ್ ಇರುತ್ತೆ, ಸೆಮಿನಾರ್ ಇರುತ್ತೆ, ಆ್ಯಂಡ್ ವಿದ್ಯಾರ್ಥಿಗಳ ಜೊತೆ ಇಂಟ್ರಾಕ್ಷನ್ ಇರುತ್ತೆ. You can come always, you can come to our institute. So ಬಂದು ಇದರ ಉಪಯೋಗವನ್ನು ತಗೊಳ್ರಿ. ಯಾರು ಜೀರೋಯಿಂದ ಇದ್ದೀರಿ ಅವ್ರು ಮಾತ್ರ ಬನ್ನಿ ಫ್ರೆಂಡ್ಸ್. ಜೀರೋಯಿಂದ ಇದ್ದವ್ರಿಗೆ ಮಾತ್ರ ನಾನು ಹೇಳ್ಕೊಡ್ತೀನಿ. And that's how you keep working. Okay, so ಜೀರೋಯಿಂದ ಇದ್ದವರು ಅವರಿಗೆ ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಬನ್ನಿ, ಇದರ ಉಪಯೋಗವನ್ನು ನೀವು ಕಂಪ್ಲೀಟಾಗಿ ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. 15ನೇ ತಾರೀಕುವರೆಗೂ ಕಾಯಬೇಡ್ರಿ. ಈವನ್ ಆ್ಯಪ್ ಒಳಗೂ ಕೂಡ ಇವತ್ತಿಂದ ಇವತ್ತೇ ನೀವು ಅಡ್ಮಿಷನನ್ನು ತಗೊಳ್ರಿ. ಆ್ಯಪ್ ಲಿಂಕ್ನ ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಓಕೆ, ಸೊ ಅಲ್ಲಿ ಪಿನ್ ಮಾಡಿರ್ತೀನಿ, ಆ್ಯಪ್ ಲಿಂಕ್ನ ಹಾಕಿರ್ತೀನಿ. ನೀವು ಆ್ಯಪ್ ಒಳಗೂ ಹೋಗಿ ಕೂಡ ಅಡ್ಮಿಷನ್ನ ತೊಗೋಬೋದು ಫ್ರೆಂಡ್ಸ್. ನಾನಂತೂ ಫುಲ್ಲಿ ಪಂಪ್ಡ್ ಆಗಿ ರೆಡಿ ಇದ್ದೀನಿ. ನಾನು ಹೇಳಿದ್ದೀನಲ್ಲ, ನಿಮಗೆ ಟಾರ್ಗೆಟ್ ಕೊಡೋಕೆ ಶುರು ಮಾಡ್ತೀನಿ. ಡೈಲಿ ಒಂದಾದರೂ ಈ PSI exam related ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. Please watch them and follow them carefully. ಅವುಗಳನ್ನ ಫಾಲೋ ಮಾಡಿರಿ. ಈವನ್ ಆ ಟೆಸ್ಟ್ ಸೀರೀಸ್ಗಳು ಆದಾಗಲೆಲ್ಲನೂ ಕೂಡ ನಾನು ನಿಮಗೆ ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಓಕೆ, ಸೊ ಅದಕ್ಕೆ ನೀವು ಕೂಡ ರೆಡಿಯಾಗಿರಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಆ್ಯಂಡ್ ಬೇರೆದವ್ರದ್ದು ಅವರು ಸರ್ ಕಾಲ್ಫಾರ್ಮ್ ಲೇಟ್ ಆಗ್ಬೋದು, ಒಳ ಮೀಸಲಾತಿ ಅಂತಾರೆ, ಹಂಗಂತಾರೆ ಹಿಂಗಂತಾರೆ, ಆ ಒಂದು ಅಂಥವ್ರಿಗೆ ಕೈ ಮುಗಿದ್ಬಿಡಿ. ನೋಡಿ, ಕೋವಿಡ್ ಆದಮೇಲೆ 1000 PSIನ ತುಂಬಿಕೊಂಡ್ರು, ಕೂಡೋರು ಇಲ್ಲೇ ಕೂತಿದ್ದಾರೆ ಆ್ಯಂಡ್ ಪಾಸ್ ಆಗೋರು ಆಗೋಗಿದ್ದಾರೆ. And that's why your preparation should be continued. ಯಾವುದೇ ಕಾರಣಕ್ಕೂ ನಿಲ್ಸಂಗಿಲ್ಲ, ಆ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿ ಫ್ರೆಂಡ್ಸ್. ಆ ಮೋಟಿವೇಶನ್ನ ಯಾವುದೇ ಕಾರಣಕ್ಕೂ ಲೂಸ್ ಮಾಡ್ಕೋಬೇಡ್ರಿ. ಆ್ಯಂಡ್ ಇದನ್ನು ಕಂಟಿನ್ಯೂ ಮಾಡೋದು ಭಾಳನೇ ಇಂಪಾರ್ಟೆಂಟ್ ಇದೆ, ನೀವು ಪಾಸ್ ಆಗಲೇಬೇಕು ಅಂದರೆ. ಸೋ ಮೆನಿ ಕಮಿಟೆಡ್ ಪೀಪಲ್ ನನಗೆ ಫೋನ್ ಮಾಡಿ ಮಾತಾಡಿದ್ದೀರಾ, ಬಂದು ಭೇಟಿಯಾಗಿದ್ದೀರಾ. I really like them. Okay, so ಅಷ್ಟು ಕಮಿಟ್ಮೆಂಟ್ ನಿಮ್ಮ ಹತ್ರ ಇದ್ದರೆ ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಬೇಗ ಬಂದು ಮೆಂಟರ್ಶಿಪ್ ಪ್ರೋಗ್ರಾಮ್ಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. And just start guys. Physical ಎಲ್ಲ ಎಕ್ಸಾಮ್ ಮೊದಲು ಫಿಸಿಕಲ್ ಮಾಡ್ತಾರೋ ಅವ್ರು ಎಕ್ಸಾಮ್ ಮಾಡ್ತಾರೋ ಅನ್ನೋದೇನಿದೆಯಲ್ವಾ, ಅದು ನೋಟಿಫಿಕೇಶನ್ ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ನೀವು ಫಿಸಿಕಲ್ಗೂ ರೆಡಿ ಇರಬೇಕು, ಎಕ್ಸಾಮ್ಗೂ ರೆಡಿ ಇರಬೇಕು. ನೋಟಿಫಿಕೇಶನ್ ಬರೋದ್ರೊಳಗಾಗಿ ನಿಮ್ಮನ್ನು ರೆಡಿ ಮಾಡಬೇಕು ಅಂತ ನನ್ನ ಒಂದು ಉದ್ದೇಶ ಇದೆ friends. Let's get start. Okay, so ಆದಷ್ಟು ಬೇಗ ಬಂದು ನೀವು ಅಡ್ಮಿಷನ್ ಮಾಡಿ ಹೋಗಿ. Okay, thank you, take care, bye.